ఇంకా వస్తారు.
ఇంకా మన ప్రభాకర్ వాళ్ళు చెప్పినట్లు రసాట్ చంద్రాను చెప్పినాడు, కాడేపల్లి నాగరాజన్న అందరికీ అయిపు మాట్లాడినాడు. ఇంకా ఏమన్నా అయినంత వాళ్ళతో అయ్యే సహాయం చేపిస్తుంది. వాళ్ళు ఇప్పుడు వచ్చేదానికి అనుకోకుండా ప్రోగ్రాం పెట్టుకునింది. అయిపోయేమో అనుకోకుండా బెంగళూరు పోయేవాడు నిన్న మాట చెప్పే నేనే నేను రాత్రి ఫోన్ చేస్తే బెంగళూరు పోయేవాడు అయిపో ఉండిపోయా. వాళ్ళు రేపో మన్నాడు ఎప్పుడో వచ్చినప్పుడు వాళ్ళు కూడా ఏమో కొంచెం సాయం చేస్తారు.
ಏನಮ್ಮ?
ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಪ್ರಪಂಚಾದ್ಯಂತ ಜನರನ್ನು ಕಾಡುತ್ತಿರುವ, ಬಿಟ್ಟು ಬಿಡದ ನಿರಂತರವಾಗಿ ಜನರು ಬಲಿಯಾಗ್ತಿರುವುದು ನೋಡಿದ್ರೆ ಒಂದು ಮಾರಣಾಂತಿಕ ರೋಗ ಕ್ಯಾನ್ಸರ್ ರೋಗ. ಇವತ್ತಿನ ದಿನ ಹೆಬ್ನಿ ಪಂಚಾಯಿತಿ ಎಚ್ ಬೈಪನಹಳ್ಳಿಯಲ್ಲಿ ರತ್ನಮ್ಮ ಎಂಬುವರು ಕ್ಯಾನ್ಸರ್ ರೋಗದಿಂದ ನರಳಾಡ್ತಾ ಇರೋದು ನೋಡಿದ್ರೆ ಅತಿ ದುಃಖಕರ ವಿಷಯ. ಇದು ಪ್ರಪಂಚಾದ್ಯಂತ ಕಾಡುತ್ತಿರುವ ಒಂದು ಭಯಂಕರ ರೋಗ. ಅದು ಎಂಥವ್ರಿಗೆ ಅಂದ್ರೆ ಬಡ ಬಗ್ಗರಿಗೆ ಔಷಧಿ ತಗೊಳ್ದೇ ಇರುವ ತಗೊಳ್ದೇ ಇರಕ್ಕೂ ಆಗಲ್ಲ, ಅಂಥವ್ರಿಗೆ ಬಂದು ಬಹಳ ದುಃಖ ತರುತ್ತದೆ. ಇವತ್ತು ಬಂದು ನಾನು ಅವ್ರನ್ನ ರತ್ನಮ್ಮ ಅವ್ರನ್ನ ಭೇಟಿ ಮಾಡಿದ್ದೀನಿ. ನನ್ನ ಜೊತೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಭಾಸ್ಕರ್ ಅವರು, ನಮ್ಮ ಎಲ್ಲದಕ್ಕೂ ನಾನು ಇದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಹಿರಿಯರು ಆದಂಥ ಕೊತ್ತೂರು ವೆಂಕಟರಾಮನ್ನವರು, ಗ್ರಾಮ ಪಂಚಾಯತಿ ಸದಸ್ಯರಾದಂಥ ರಾಘವೇಂದ್ರ ಅವರು, ಮತ್ತೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರಾದ ಸೀನಾ ಅವರು, ಮತ್ತೋರ್ವ ಗ್ರಾಮ ಪಂಚಾಯತಿ ಸದಸ್ಯರಾದ ನಾಗಾರ್ಜುನ ಅವರು, ನಮ್ಮ ಇದೇ ಗ್ರಾಮದ ನಾರಾಯಣನ್ನವರು, ಮತ್ತೆ ಇದಕ್ಕೆಲ್ಲ ಕಾರಣಕರ್ತರಾದಂಥ ರಮಣನ್ನವರು ನನಗೆ ಕಾಲ್ ಮಾಡಿ ಈ ಥರ ಪಾಪ ಔಷಧ ತಗೊಳ್ಳೋಕೆ ಕೂಡ ತುಂಬ ಕಷ್ಟ ಆಗ್ತಾ ಇದೆ ಅವ್ರಿಗೆ, ಕ್ಯಾನ್ಸರ್ ರೋಗದಿಂದ ಬಳಲ್ತಿದ್ದಾರೆ, ಅದಕ್ಕೆ ನೀವೇನಾದರೂ ಸಹಾಯ ಮಾಡಬೇಕು ಅಂತ ಹೇಳಿದ್ರು. ನಾನು ತಕ್ಷಣನೇ ಸ್ಪಂದಿಸಿ ನಮ್ಮೆಲ್ಲ ನಾಯಕರ ಜೊತೆ ಬಂದು ನಮ್ಮ ವೆಂಕಟರೆಡ್ಡಿ ಅಣ್ಣವರು, ನಮ್ಮ ಶಂಕರಣ್ಣವರು, ಅಶೋಕ್ ಅವರು, ಯಲ್ಲಪ್ಪ, ಗುರುಮೂರ್ತಿ ಅಣ್ಣವರು, ಈ ಗ್ರಾಮಸ್ಥರೆಲ್ಲರೂ ಸೇರಿ ಇವತ್ತಿನ ದಿನ ನಾವು ಅವ್ರಿಗೆ ಸಹಾಯ ಹಸ್ತವನ್ನ ಮಾಡ್ತಾ ಇದ್ದೀವಿ. ಮತ್ತೆ ನನ್ನ ಬಾಲ್ಯ ಸ್ನೇಹಿತರಾದಂಥ ರಾಕ್ವೇಲಿ ಚಂದ್ರ ಅವರು ಕೂಡ ನಾನು ಈ ಥರ ವಿಷಯ ತಿಳಿಸಿದಾಗ ನಾನು ಬಂದು ಅವ್ರಿಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ನಾನು ನಮ್ಮ ನಾಯಕರಾದಂಥ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೂ ನಮ್ಮ ಶಾಸಕರು ಸಮೃದ್ಧಿ ಮಂಜಣ್ಣನವರ ಗಮನಕ್ಕೆ ಕೂಡ ಇದನ್ನು ನಾನು ತರ್ಲಿಕ್ಕೆ ಬಯಸ್ತೀನಿ. ಅವ್ರ ಸಹಾಯ ಕೂಡ ಇವ್ರಿಗೆ ಮಾಡಿಸ್ತೀನಿ ಅಂತ ಹೇಳ್ತಾ ಈ ಅವಕಾಶ ನನಗೆ ಈ ಈ ಅವಕಾಶ ಭಾಗ್ಯವನ್ನು ಕಲ್ಪಿಸಿಕೊಟ್ಟಂತಹ ಈ ಗ್ರಾಮಸ್ಥರಿಗೂ ನನ್ನ ಪಂಚಾಯತಿ ನಾಯಕರೆಲ್ಲರಿಗೂ ವಂದಿಸುತ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.